ಈಗ ಏನು ಅಮೆಂಡ್ಮೆಂಟ್ ಮಾಡಿದೆ, ಯಾವುದೇ ಅನ್ಯ ಧರ್ಮಿಗಳಿಗೆ ಸೇರಿಸ್ಕೋಬೇಕು ಅಂತ ಇಲ್ಲ, ಅನ್ಯ ಮಸೀದಿಗಳಿಗೆ ಚರ್ಚ್ಗಳಿಗೆ ಯಾವುದೇ ಒಂದು ರೂಪಾಯಿ ಇದುವರೆಗೂ ಹೋಗ್ತಾ ಇಲ್ಲ. ಯಾವುದೇ ನೀವು ಯಾವುದೇ ಒಂದು ಸಾಕ್ಷಿ ಕೊಡಲಿ, ಯಾರು ಒಂದು ಸಾಕ್ಷಿ ಕೊಡಲಿ.
ಹಿಂದೂ ದೇವಾಲಯಗಳ ಆದಾಯವನ್ನ ಇತರ ಧರ್ಮಗಳಿಗೆ ಹಾಗೂ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಲಾಗ್ತಾ ಇದೆ ಎಂಬ ಆರೋಪಕ್ಕೆ ಸಿಎಂ Siddaramaiah ಸಾಕ್ಷಿ ಸಮೇತ ವಿಪಕ್ಷಗಳಿಗೆ ಕೌಂಟರ್ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಮುಜರಾಯಿ ದೇವಾಲಯಗಳ ಅರ್ಚಕರ ಆಗಮಿಕರ ಮತ್ತು ನೌಕರರ ಸಂಘದ ರಾಜ್ಯಾಧ್ಯಕ್ಷ ಶ್ರೀವತ್ಸ ಅವರು ಪ್ರತಿಕ್ರಿಯಿಸಿರುವಂತಹ ವಿಡಿಯೋವನ್ನ ಸಿಎಂ ಹಂಚಿಕೊಂಡಿದ್ದಾರೆ. ಹಿಂದೂ ದೇವಾಲಯಗಳ ಆದಾಯವನ್ನ ಇತರ ಧರ್ಮಗಳಿಗೆ ಬಳಕೆಯಾಗ್ತಾ ಇದೆ ಎಂಬ ಆರೋಪ ಸತ್ಯಕ್ಕೆ ದೂರವಾದುದು. ಯಾವುದೇ ಮಸೀದಿ ಚರ್ಚ್ಗಳಿಗೂ ಹೋಗ್ತಾ ಇಲ್ಲ. ಬೇಕಿದ್ರೆ ಯಾರಾದರೂ ಸಾಕ್ಷಿ ಕೊಡ್ಲಿ. ಅದು ಸಾಲಿಲ್ಲ ಅಂತ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ದೇವಾಲಯಗಳ ಬೀಗ ಕೊಡ್ತೇವೆ, ನೀವೇ ನೋಡಿ. ಸರ್ಕಾರದಿಂದ ಯಾವುದೇ ಚರ್ಚ್ಗಳಿಗೂ ಮಸೀದಿಗಳಿಗೂ ಒಂದು ರೂಪಾಯಿಯೂ ಹೋಗ್ತಾ ಇಲ್ಲ ಅಂತ ಶ್ರೀವತ್ಸ ವಿಡಿಯೋದಲ್ಲಿ ತಿಳಿಸಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳು ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದ ಇಲ್ಲಿಯವರೆಗೆ ಆಗದ ಕೆಲಸವನ್ನ ರಾಮಲಿಂಗಾರೆಡ್ಡಿ ಮಾಡಿ ತೋರಿಸಿದ್ದಾರೆ. ಸಾವಿರಾರು ಅರ್ಚಕರ ಮನವಿಯ ಮೇರೆಗೆ ಕರ್ನಾಟಕ ಸರ್ಕಾರ ಐತಿಹಾಸಿಕ ಆದೇಶ ನೀಡಿದೆ. ರಾಮಲಿಂಗಾರೆಡ್ಡಿ ಸಿ ವರ್ಗದ ದೇವಾಲಯಗಳನ್ನ ಖಾಸಗಿ ಅಥವಾ ಬೇರೆಯವರಿಗೆ ಕೊಡಬಾರ್ದು ಅಂತ ಸಿ ವರ್ಗದ ಅರ್ಚಕರಿಗೆ ಕೊಡಬೇಕು ಅಂತ ಆದೇಶವನ್ನ ಮಾಡಿದ್ರು. ಜೊತೆಗೆ ಅರ್ಚಕರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಧನ, ಮರಣ ಹೊಂದಿದ ಕುಟುಂಬಕ್ಕೆ ಎರಡರಿಂದ ಐದು ಲಕ್ಷ ರೂಪಾಯಿ ಪರಿಹಾರ, ಸರ್ಕಾರದಿಂದ ಕಾಶಿಯಾತ್ರೆ ಹೋಗಲು ವ್ಯವಸ್ಥೆ, ವೃದ್ಧರಿಗೆ ಅನುಕೂಲವಾಗಲು ಅವರೊಂದಿಗೆ ಮತ್ತೊಬ್ಬರು ಕುಟುಂಬದವರಿಗೆ ಹೋಗಲು ಅವಕಾಶವನ್ನು ಕೂಡ ಮಾಡಿಕೊಟ್ರು. ಹೀಗೆ ರಾಮಲಿಂಗಾರೆಡ್ಡಿ ಇತಿಹಾಸದಲ್ಲಿ ಯಾರೂ ಸಹ ಮಾಡದ ಅರ್ಚಕರ ಕುಟುಂಬಗಳಿಗೆ ಸಹಾಯವಾಗುವಂತಹ ಆದೇಶಗಳನ್ನ ಮಾಡಿದ್ದಾರೆ ಅಂತ ಹೇಳಿದ್ರು. ಯಾವುದೇ ತಿದ್ದುಪಡಿಗಳಲ್ಲಿ ಅನ್ಯ ಧರ್ಮಗಳಿಗೆ ಅಥವಾ ಚರ್ಚ್ ಮಸೀದಿಗಳಿಗೆ ಸರ್ಕಾರದಿಂದ ಯಾವುದೇ ಒಂದು ರೂಪಾಯಿ ಹೋಗ್ತಾ ಇಲ್ಲ. ಬೇಕಿದ್ರೆ ಇದಕ್ಕೆ ಯಾರಾದರೂ ಸಾಕ್ಷಿ ಕೊಡ್ಲಿ. ಇಲ್ಲಿಯವರೆಗೆ ಅನೇಕ ಮಂತ್ರಿಗಳು ಬಂದ್ರು. ಆಯುಕ್ತರ ಕಚೇರಿಗೆ ಬರುವ ಹಣವನ್ನ ವಿವಿಧ ಉದ್ದೇಶಗಳಿಗೆ ದುರುಪಯೋಗಿಸಿಕೊಳ್ತಾ ಇದ್ರು. ಆದ್ರೆ ರಾಮಲಿಂಗಾರೆಡ್ಡಿ ಬಂದ ಮೇಲೆ ಈಗ ಯಾವುದೇ ಇತರ ಅಭಿವೃದ್ಧಿಗಳಿಗೆ ಹಣ ಹೋಗ್ತಾ ಇಲ್ಲ. ಈಗ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಸಮಾನವಾಗಿ ಹಂಚಿಕೆ ಮಾಡ್ತಾ ಇದ್ದಾರೆ. ಈ ತಿದ್ದುಪಡಿಯಿಂದ ಅರ್ಚಕರಿಗೆ ಯಾವುದೇ ತೊಂದರೆ ಆಗ್ತಾ ಇಲ್ಲ, ಬದಲಿಗೆ ಅನುಕೂಲವಾಗ್ತಾ ಇದೆ ಅಂತ ಶ್ರೀವತ್ಸ ಹೇಳಿದ್ದಾರೆ.
ಮೊನ್ನೆ ಸರ್ಕಾರದವರು ಒಂದು ಅಮೆಂಡ್ಮೆಂಟ್ ಮಾಡಿದ್ದಾರೆ, ಅದು ಎರಡು ಸಾವಿರದ ಹನ್ನೊಂದರಲ್ಲೇ ಬಂದಿತ್ತು. ಈಗ ಕೆಲವೆಲ್ಲ ಸಾಮಾನ್ಯ ಸಂಗ್ರಹಣಾ ನಿಧಿ ಅಂತ ಅಂದ್ಬಿಟ್ಟು ಎ ಗ್ರೇಡ್ ಬಿ ಗ್ರೇಡ್ ದೇವಸ್ಥಾನಗಳಿಂದ ತಗೋತಾಯಿದ್ರು. ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಆದೇಶ ಮಾಡಿದ್ರು ಅಕ್ಟೋಬರ್ ತಿಂಗಳಲ್ಲಿ. ಅವರು ನಮ್ಮ ಸಾವಿರಾರು ಜನ ಅರ್ಚಕರು ಸೇರಿಸಿ ಒಂದು ಮನವಿ ಮಾಡಿದ್ವಿ. ಆ ಮನವಿ ಮೇರೆಗೆ ಒಂದೇ ದಿನದಲ್ಲಿ ಮುದ್ರಾ ಇತಿಹಾಸದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಾಗಿಂದ ಇದುವರೆಗೂ ಯಾವುದೇ ಮುದ್ರಾ ಮಿನಿಸ್ಟ್ರು ಮಾಡಿರಲಿಲ್ಲ. ಆದರೆ ಈ ಮಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಒಂದೇ ಇವತ್ತು ಮನವಿ ಸ್ವೀಕರಿಸಿ ಸಭೆಯಲ್ಲಿ ಮಾರನೇ ದಿವಸನೇ ಆದೇಶ ಮಾಡಿ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಈ ಯಾವುದೇ ಸರ್ಕಾರ ಯಾವುದೇ ಮುದ್ರಾ ಮಂತ್ರಿಗಳು ಕೊಡ್ತಾ ಇರಲಿಲ್ಲ. ಈ ಸತಿ ರಾಮಲಿಂಗಾರೆಡ್ಡಿಯವರು ಯಾರು ನಮ್ಮ ಸಿ ವರ್ಗದ ದೇವಸ್ಥಾನಗಳು ಬೇರೆ ಸಾಮಾನ್ಯ ಸಂಗ್ರಹಣೆ ಬೇರೆ ಅವ್ರು ಕೊಡಬಾರ್ದು, ಇತರೆ ಖಾಸಗಿ ಅವ್ರು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇಸಿ ವರ್ಗದ ಅರ್ಚಕರಿಗೆ ಮೀಸಲಿಡಬೇಕು ಅಂದ್ಬಿಟ್ಟು ಒಂದು ಆದೇಶ ಮಾಡಿ ವಿದ್ಯಾ ರಾಜ್ಯ ಧಾರ್ಮಿಕ ಪರಿಷತ್ನಲ್ಲಿ ಅರ್ಚಕರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಧನ, ಮರಣ ಹೊಂದಿದವರಿಗೆ ಎರಡು ಲಕ್ಷದಿಂದ ಐದು ಲಕ್ಷ ಮತ್ತು ಕಾಶಿ ಯಾತ್ರೆಗೆ ಹೋಗೋದಕ್ಕೆ ನಾವು ನೂರು ಜನ ಕೇಳಿದ್ವಿ, ಸಾವಿರದ ಇನ್ನೂರು ಜನ ಮಾಡಿದ್ವು. ದಕ್ಷಿಣ ಭಾರತದ ಪುಣ್ಯಕ್ಷೇತ್ರಗಳಿಗೆ ಕೇಳಿದ್ವಿ, ಅದು ಕೊಡ್ತು. ಆದರೆ ಮತ್ತೊಂದು ಸತಿ ಏನು ಮಾಡ್ತಂದರೆ ಒಬ್ಬೊಬ್ಬರು ಹೋಗ್ತಾರೆ, ಏಜಾದ ವಯಸ್ಸಾದವರು, ಅವ್ರ ಸಹಾಯಕ್ಕೆ ಯಾರು ಬೇಕು ಅಂತ ಕುಟುಂಬದವ್ರನ್ನೊಬ್ಬರು ಮಾಡಿದ ಕೀರ್ತಿ ನಮ್ಮ ರಾಮಲಿಂಗಾರೆಡ್ಡಿ ಅವ್ರದ್ದು. ಏನು ಮಾಡಿದ್ದಾರೆ, ಹತ್ತು ಹತ್ತು ಲಕ್ಷದಿಂದ ಒಂದು ಕೋಟಿವರೆಗೂ ಐದು ಪರ್ಸೆಂಟು ಮತ್ತು ಒಂದು ಕೋಟಿ ಮೇಲಿದ್ದರೆ ಹತ್ತು ಪರ್ಸೆಂಟು ಸಾಮಾನ್ಯ ಸಂಘ ಸಂಗ್ರಹಣ ಮಾಡ್ತಾ ಇರೋದು ದುಡ್ಡು ಅರ್ಚಕರ ಆರೋಗ್ಯಕ್ಕೆ, ಅರ್ಚಕರ ಮಕ್ಕಳ ಪ್ರೋತ್ಸಾಹಧನಕ್ಕೆ, ಅರ್ಚಕರ ವಿಜಯ ಪ್ರವಾಸಗಳಿಗೆ ಮತ್ತು ಮರಣ ಹೊಂದಿದ್ದಲ್ಲಿ ನೀಡೋದಕ್ಕೆ ಮಾಡಿದ್ದಾರೆ. ಉಚಿತ ನೀರು ವಿದ್ಯುತ್ ಇರ್ಬೋದು. ಈ ರೀತಿ ನಮಗೆ ಅನೇಕ ರೀತಿ ಇದುವರೆಗೂ ಇತಿಹಾಸದಲ್ಲೇ ಯಾರೂ ಮಾಡಿರ್ತಕ್ಕಂಥ ಆದೇಶಗಳನ್ನು ರಾಮಲಿಂಗಾರೆಡ್ಡಿಯವರು ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. ರಾಮಲಿಂಗಾರೆಡ್ಡಿಯವರು ಮಾಡಿದಂಥ ಆದೇಶಗಳು ಮತ್ತು ಅರ್ಚಕರ ಅನುಕೂಲಗಳು ಯಾವುದೇ ಮಂತ್ರಿಗಳು ಇದುವರೆಗೂ ಮಾಡಿಲ್ಲ, ಮುಂದೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಈಗ ಏನು ಅಮೆಂಡ್ಮೆಂಟ್ ಮಾಡಿದೆ, ಈ ಯಾವುದೇ ಅನ್ಯ ಧರ್ಮಿಗಳಿಗೆ ಸೇರಿಸ್ಕೋಬೇಕು ಅಂತ ಇಲ್ಲ, ಅನ್ಯ ಮಸೀದಿಗಳಿಗೆ ಚರ್ಚ್ಗಳಿಗೆ ಯಾವುದೇ ಒಂದು ರೂಪಾಯಿ ಇದುವರೆಗೂ ಹೋಗ್ತಾ ಇಲ್ಲ. ಯಾವುದೇ ನೀವು ಯಾವುದೇ ಒಂದು ಸಾಕ್ಷಿ ಕೊಳ್ಳಿ, ಯಾರು ಒಂದು ಸಾಕ್ಷಿ ಕೊಳ್ಳಿ, ಮಸೀದಿಗಳು ಹೋಗ್ತಾರೆ ಇದು ಹೋಗ್ತಂದರೆ ನಾವು ಅರ್ಚಕರು ಮೂವತ್ತ್ನಾಲ್ಕು ಸಾವಿರ ದೇವಸ್ಥಾನಗಳು ಬೇಕಾದ್ರೆ ಬೀಗ ಕೈ ಅವ್ರ ಕೈ ಕೊಟ್ಬಿಡ್ತೀವಿ. ಯಾವುದೇ ಮಸೀದಿಗಳು ಚರ್ಚ್ಗಳು ನೀವು ಸರ್ಕಾರದಿಂದ ಒಂದು ರೂಪಾಯಿ ಹೋಗ್ತಾ ಇಲ್ಲ.